ಎಲ್ಲರಿಗೂ ನಮಸ್ಕಾರ. ಈ ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ನಡೆಸ್ಕೊಟ್ರು ನಮ್ಮ ಶಾಸಕರು, ಜನಮೆಚ್ಚಿದ ನಾಯಕ ಸಮೃದ್ಧಿ ಮಂಜುನಾಥ್ ಅವರು. ಆಮೇಲೆ MP Mallesh Babu ಅವರು ಕೂಡ ಬಂದು ಇಲ್ಲಿ, ಆಮೇಲೆ ಗೀತಾ ಮೇಡಮ್ ಸಹ ತಹಸೀಲ್ದಾರ್ ಅವರು ನಮಗೆ ಎಲ್ಲ ಸಹಕಾರ ಕೊಟ್ಟರು. ಆಮೇಲೆ ನಾವು ಆವಣಿ ಗ್ರಾಮ ಪಂಚಾಯಿತಿ ಕಡೆಯಿಂದ ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ವಿ. ಆಮೇಲೆ ಸಡನ್ನಾಗಿ ನಾವು ಮೊಬೈಲ್ ಟಾಯ್ಲೆಟ್ಸು ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾವು ತಾಲೂಕು ಆಫೀಸ್ ಕಡೆ, ಹಾಸ್ಪಿಟಲ್ ಕಡೆ, ಆಮೇಲೆ ಬೆಸ್ಕಾಮ್ ಅಂತ ಜಾಗದಲ್ಲೆಲ್ಲ ಬೋರ್ಡ್ಗಳೆಲ್ಲ ಹಾಕಿಸಿ ಅರ್ಜೆಂಟಾಗಿ ಇದು ಮಾಡಿಕೊಟ್ವಿ. ಆ ಥರ ಎಲ್ಲ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಕೂಡ ನಾವು ಮಾಡಿಕೊಟ್ವಿ. ಆಮೇಲೆ ಲೈಟಿನ ವ್ಯವಸ್ಥೆ ಕೂಡ ನಾವು.
ಆವನಿ ಜಾತ್ರೆ ವಿಶೇಷ ಹೇಳಿ.
ಆವನಿ ಜಾತ್ರೆಗೆ ಮೂರು ಸ್ಟೇಟಿಂದ ಕೂಡ ಬರ್ತಾರೆ. ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ರಥ ಚೆನ್ನಾಗಿ ಈ ಸರಿ ನಮ್ಮ ಶಾಸಕರು ಹೇಳಿದಾರಲ್ಲ, ಈ ಸರಿ ರಥನ ಚೇಂಜ್ ಮಾಡ್ತೀವಿ ಅಂತ. ಈ ಸರಿ ರಥ ಎಲ್ಲ ಚೆನ್ನಾಗಾಯ್ತು.
ಎಷ್ಟು ಜನ ಸೇರಿದ್ರು?
ತುಂಬಾ ಜನ ಸೇರಿದ್ರು, ತುಂಬಾ ಜನ ಸೇರಿದ್ರು.
ಹೇಳಿ, ಜನಗಳೇ ಬಂದು ಸ್ವಯಂ ಪ್ರೇರಿತವಾಗಿ ಅನ್ನದಾನ ಅದೆಲ್ಲ ಮಾಡ್ತಾರೆ ಅಂತ ಹೇಳಿ.
ಜನಗಳೇ ಬಂದು ಅನ್ನ ಇದು ಸೇವೆ ಮಾಡ್ತಾ ಇದ್ದಾರೆ, ಸ್ವಯಂ ಪ್ರೇರಕವಾಗಿ ಮಾಡ್ತಾ ಇದ್ದಾರೆ.
ಸ್ವಯಂ ಪ್ರೇರಿತ.
ತುಂಬಾ ಹೇಳಿದ್ರು ಅವಾಗ್ಲೇ, ಶಿಡ್ಲಘಟ್ಟ ಕಡೆಯಿಂದ, ಆಮೇಲೆ ಚಿಕ್ಕಬಳ್ಳಾಪುರ ಕಡೆಯಿಂದ, ಆಮೇಲೆ ಆಂಧ್ರ ಅವರು ಕೂಡ ಇಲ್ಲಿ ಇದು ತುಂಬಾ ಚೆನ್ನಾಗಿ ಅನ್ನ ನಾವು ಆವಣಿ ಗ್ರಾಮ ಪಂಚಾಯತಿ ಕಡೆಯಿಂದ ನಾವು ನೀರಿನ ವ್ಯವಸ್ಥೆ, ಆಮೇಲೆ ದನಗಳಿಗೆ, ನಮ್ಮ ದನಗಳ ಜಾತ್ರೆ ನಡೆಯುತ್ತೆ, ಹಂಗಾಗಿ ದನಗಳಿಗೆ ನೀರಿನ ವ್ಯವಸ್ಥೆ ತುಂಬಾ ಅನುಕೂಲ ಮಾಡಿಕೊಟ್ವಿ. ಆಮೇಲೆ ನಮಗೆ ಪೊಲೀಸ್ ಇಲಾಖೆ ಕಡೆಯಿಂದನೂ ಕೂಡ ತುಂಬಾ ಅನುಕೂಲ ಆಯಿತು. ಎಲ್ಲಾರ ಗ್ರಾಮ ಪಂಚಾಯತಿ ವರ್ಕರ್ಸಿಂದ ಕೂಡ ನಮಗೆ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಶ್ರೀ ರಾಮಲಿಂಗೇಶ್ವರ ಜಾತ್ರೆಗೆ ಎಲ್ಲರೂ ನಮಗೆ ಸಹಕರಿಸಿದ್ರು. ಈ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಆಮೇಲೆ ಗ್ರಾಮ ಪಂಚಾಯಿತಿ ಆಡಳಿತರು, ಆಮೇಲೆ ಈ ಗ್ರಾಮದ ಮುಖ್ಯಸ್ಥರು, ಪೊಲೀಸ್ ಇಲಾಖೆಗಳು, ಆಮೇಲೆ
ಎಲ್ಲ ಇಲಾಖೆ.
ಎಲ್ಲ ಇಲಾಖೆಗಳು ಕೂಡ ನಮಗೆ ಸಹಕರಿಸಿದ್ದಾರೆ. ಧನ್ಯವಾದಗಳು. ನಮ್ಮ ಗ್ರಾಮ ಪಂಚಾಯಿತಿ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು.